ಈ DCC bank election 28ರ ಇಲೆಕ್ಷನ್ ಮೇಲೆ ಏನು ಪರಿಣಾಮ ಬೀಳುತ್ತಂತ ರಮೇಶ್ ಕತ್ತಿ ಹೇಳ್ತಾರೆ, ನಾನು ಇಲ್ಲೇ ನಿಲ್ಲಲ್ಲ. ರಮೇಶ್ ಕತ್ತಿ ಹೇಳ್ತಾರೆ, ಇಲ್ಲ ನಾನು ಗೋಕಾಕಕ್ಕೆ ಹೋಗ್ತೀನಿ, ನಾನು ಅರ್ಬಾಮಿಗೆ ಹೋಗ್ತೀನಿ, ಯನಕನಮರಡಿ ಒಳಗೂ ನಾವೇನೋ ಕ್ಯಾಂಡಿಡೇಟ್ ಹಾಕ್ತೀವಿ, ಪಕ್ಷ ಭೇದ ಮರೆತು ನಾವೇನೋ ಒಟ್ಟಾಗಿ ಜಾರಕಿಹೊಳಿ ವಿರುದ್ಧ ಮಾಡ್ತೀವಿ.
ಈಗ ಪ್ರಶಾಂತರವರು ಈಗ ಆಲ್ರೆಡಿ ರಮೇಶ್ ಕತ್ತಿ ಅವ್ರು BJP ಒಳಗದಾರ್ರಿ. ಅವ್ರು ಗೋಕಾಕು ಅರ್ಬಾವಿಗೆ ಬಂದು ನಿಲ್ಬೇಕಂದ್ರೆ ಮೊದಲು BJPಗೆ ರಿಸೈನ್ ಮಾಡ್ಬೇಕು ಅವ್ರಿ, ಬೇರೆ ಪಾರ್ಟಿಗೆ ಸೇರ್ಬೇಕು ರೀ, ಆಮ್ಯಾಗ ಬಂದು ನಿಲ್ಬೇಕು ರೀ.
ಅಲ್ಲ, ಅವರೇ ಬಂದು ನಿಲ್ತೇನೆ ಅಂತಲ್ಲ ಸರ್, ನಾವು ಕ್ಯಾಂಡಿಡೇಟ್ ಆಗ್ತೀವಿ, ನಮ್ಮವ್ರನ್ನ ನಾವು ನಿಲ್ಲಿಸ್ತೀವಿ, ಪ್ರಚಾರ ಮಾಡ್ತೀವಿ, ಆ ಅರ್ಥದಲ್ಲಿ ಹೇಳಿದ್ದವರು.
ಈಗ BJPಗಿದ್ದು BJP ಆ ಅರ್ಥ ಇಲ್ಲಿಲ್ಲ. ಈಗ ನೋಡ್ರಿ ಪ್ರಶಾಂತ್, ಈಗ ಅಜಿತ್ ಸರ್ ಈಗ ಏನಾಗಿದೆ, ಮೊನ್ನೆ ಇಲೆಕ್ಷನ್ ಎಲ್ಲ ಭಾಳ ಜೋರಾಗಿದೆ, DCC bank ಆಯಿತು, ಈಗ ಇಲೆಕ್ಟ್ ಸೊಸೈಟಿ ಒಳಗೆ ಅವ್ರು ಅಪ್ಪರ್ ಹ್ಯಾಂಡ್ ಆದರು, DCC bank ನಾವು ಅಪ್ಪರ್ ಹ್ಯಾಂಡ್ ಆದ್ವಿ. ಈಗೆಲ್ಲ ಸಿಟ್ಟು ಅವೆಲ್ಲ ಇರ್ತಾವ್ರಿ. ಯಾಕಂದ್ರೆ ಹೆಂಗೆ ಹೆಂಗೆ ಸಮಯ ಹೋಗುತ್ತಿಲ್ಲ ರೀ, ಹಾಗೆಲ್ಲ ಅಂದರೆ ಎಲ್ಲ ಟೈಮ್ ಎಲ್ಲ ಸರಿ ಹೋಗ್ತೈತೆ, ಕೂಲ್ ಆಗ್ತೈತೆ ಅಂತೇಳಿ ನನ್ನ ಆಸೆ ರೀ. ಈಗ ಇದ್ದಂಥ ಸಿಚುವೇಶನ್ 28ಗೆ ಇರಾಕಿಲ್ಲ, ಮುಂದೆ ಸ್ವಲ್ಪ ದಿವ್ಸ ಹೋದಂಗೆ ಮತ್ತೆಲ್ಲ ವಾತಾವರಣ ತಿಳಿಯಾಗಿ ಎಲ್ಲರೂ ಸಮಾಧಾನದಲ್ಲಿ ಹೋಗುವಂಥ ಪ್ರಯತ್ನ ನಾನತ್ತಿ ಮಾಡ್ತೇನೆ ರೀ. ಎಲ್ಲರೂ ಎಟ್ಟಕ್ಕೆ ಅದಕ್ಕೆ ಸ್ಪಂದಿಸ್ತಾರೋ ಗೊತ್ತಿಲ್ಲ ರೀ.
ರಮೇಶ್ ಕತ್ತಿ ಅವರು ಇದೇ ಸ್ಟುಡಿಯೋದಾಗಿದ್ದರು, ನಾನು ಇದೇ ಕೇಳ್ತಿದ್ದೆ, ಒಂದು ಪಾರ್ಟಿಲಿದ್ದು ಪಾರ್ಟಿ ಲೈನ್ ಹೆಂಗೆ ದಾಟ್ತೀರಿ ನೀವು ಅಂದ್ರೆ ಅವ್ರು ಹೇಳ್ತಾರೆ, ಮನ್ಯಾಗ ಏನು ಅಡುಗೆ ಮಾಡ್ಬೇಕು, ಏನು ಊಟ ಮಾಡ್ಬೇಕು ಅನ್ನೋದೆಲ್ಲ ಪಾರ್ಟಿಯವ್ರನ್ನ ಕೇಳ್ಕೊಂಡು ಮಾಡೋಕ್ಕಾಗತ್ತಾ, ಕೆಲವು ವಿಷಯದಲ್ಲಿ ನಮ್ಮದು ಸ್ವಂತ ನಿರ್ಧಾರ ಅಂತಾರೆ ಅವರು.
ಅಲ್ಲಲ್ಲ ಇರ್ಬೋದು ರೀ, ನಾ ಏನಿಲ್ಲ ಅಜಿತ್ ಸರ್. ಈಗ ಅವರು ಸೊ ಮೊನ್ನೆಲ್ಲ ಆದಂಥ ಚುನಾವಣೆ ಇನ್ನೂ ಭಾಳ ಅಂದರೆ ಇದೆಲ್ಲ ಭಾಳ ಹಾಟ್ ಇರ್ತೈತೆ ಎಲ್ಲ ವಿಷಯ ರೀ. ಬರ್ತಾ ಬರ್ತಾ ಕೂಲ್ ಆಗುತ್ತೆ.
ಹ್ಞೂ ಹ್ಞೂ
ಮತ್ತು ನಮ್ಮಲ್ಲಿ ಪಾರ್ಟಿನೂ ನಮ್ಮ BJP high command ಅಥವಾ ರಾಜ್ಯದ ಮಟ್ಟ ನಾಯಕರು ಎಲ್ಲ ಅಬ್ಸರ್ವ್ ಮಾಡ್ತಾ ಇದ್ದಾರೆ ಬೆಳಗಾವಲ್ಲಿ ಏನು ನಡೀತಾ ಇದೆ ಅಂತೇಳಿ. ಇಂದೆಲ್ಲ ನಾಳೆ ಪಾರ್ಟಿ ಇನ್ವಾಲ್ವ್ ಆಗ್ಬೋದು ರೀ, ಆ ಕೇಸ್ ಕುಂತು ಇದನ್ನೆಲ್ಲ ಸರಿ ಮಾಡುವಂಥ ಪ್ರಯತ್ನ ಮಾಡ್ತಾರೆ. ಯಾಕಂದ್ರೆ ಈಗ ಯಾವ ಚುನಾವಣೆ ಇಲ್ಲ ಅಂದ್ಕೂಲೇ ರೀ ಪಾರ್ಟಿನೂ ಅಷ್ಟು ಸೀರಿಯಸ್ ತೊಗೊಂಡಿಲ್ಲ ಅಂತ ನನಗೆ ಅನ್ಸುತ್ತೆ. ಮುಂದೆ ZP TP ಬರ್ಬೋದು, ನಾಳೆ ಮುಂದೆ MLA election ಬರ್ತೈತಿ. ಪಾರ್ಟಿ ಒಂದು ಸಲ ಸೀರಿಯಸ್ ತೊಗೋತಂದ್ರೆ ಎಲ್ಲ ಒಂದು ವಾರದಾಗ ಸರಿ ಆಗುತ್ತೆ ರೀ. ಅದ್ರ
ಕರೆಕ್ಟಾಗಿ ಹೇಳ್ರಿ, ನೀವು ಸತೀಶ್ ಜಾರಕಿಹೊಳಿ ಒಂದು ವಾರಕ್ಕೆ ಎಷ್ಟು ಸಲ ಭೇಟಿ ಆಗ್ತೀರಿ, ಮುಖಾಮುಖಿ ಭೇಟಿ?
ಮುಖಾಮುಖಿ ಅದೇ ಸರ್, ಹಾಗೇನಿಲ್ಲ. ನಾವು ಅಂದರೆ ಈಗ ಅವರು PWD minister ಇರ್ತಾರೆ ರೀ, ಈಗ ನಮ್ಮ ಕ್ಷೇತ್ರ ಎಲ್ಲ ಕೆಲಸ ಇರ್ತಾವೆ.
ಹಾಂ,
DCC bank ಟೈಮ್ದಾಗ ನಾವು ಒಂದು 3-4 ಸಲ ಭೇಟಿಯಾಗಿದ್ದೆ ಅವ್ರಿಗೆ. ಯಾಕಂದ್ರೆ ಯಾಕೆ ಇದು 3-4 ಸಲ ಭೇಟಿಯಾಗಿದ್ದೆ, ಏನಾರು ಇದ್ರೆ ಫೋನಲ್ಲೂ ಮಾತಾಡ್ತೀವಿ, ಆದ್ರೆ ಮುಚ್ಚಿ ಮರೆ ಏನಿರೋದಿಲ್ಲ. ಯಾಕಂದ್ರೆ ರೀ ಸೊ ಈಗ ಅವರ ಮಿನಿಸ್ಟರ್ ಇರೋದ್ರಿಂದ ನಮ್ಮ ಕ್ಷೇತ್ರ ಭಾಳ ರೋಡ್ದೆಲ್ಲ ಕೆಲಸ ಬರ್ತೈತಿ, ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಅದಾರು, ಫೋನಲ್ಲಿ ಅವು ಮಾತಾಡ್ಕೊತಿರ್ತೀವಿ.
ಓಕೆ.
ಅದಕ್ಕೆ ರೀ
ರಾಜಕಾರಣದ ಚರ್ಚೆ, ರಾಜ್ಯ ರಾಜಕಾರಣದ ಚರ್ಚೆ, ಸಾರಿ I correct myself.
ರಾಜಕಾರಣ ಅಂದ್ರೆ ಈಗ ಅಜಿತ್ ಸರ್, ಈಗ ರಾಜಕಾರಣ ಅಂದ್ರೆ ನೋಡ್ರಿ ಒಂದು ಹೇಳ್ತೀನಿ ರೀ, ಅವರು ಅಂದರೆ ಈಗ ಅವರೊಂದು ಕಾಂಗ್ರೆಸ್ ಪಾರ್ಟಿ ಒಂದು ಪಾರ್ಟಿ ಲೈನ್ ಮ್ಯಾಗ ಕೆಲಸ ಮಾಡ್ತಿರ್ತಾರೆ. ಈಗ ನಾನು BJP ಲೈನ್ದಾಗ ಕೆಲಸ ಮಾಡ್ತಿರ್ತಾನೆ. ನನ್ನಿಂದ ಪಾರ್ಟಿ ಒಳಗೆ ಅವ್ರಿಗೆ ಹೆಲ್ಪ್ ಆಗೋಲ್ಲ, ಅವರಿಂದ ನನಗೆ ಹೆಲ್ಪ್ ಆಗೋದಿಲ್ಲ. ಅಂದ್ರೆ ಹಿಂಗಂದ್ರೆ ಅಂದರೆ ಅಂತಾರಲ್ಲ ರೇಲ್ ಪಟ್ರಿ ಆ ಕಡೆ ಈ ಕಡೆ ಇರ್ತದಲ್ಲ, ಹಿಂಗೆ ಹೋಗೋದಿದ್ರಿ. ಯಾಕಂದ್ರೆ ಕೂಡೋಕ್ಕಾಗೋದಿಲ್ಲ ರೀ. ಯಾಕೆ ಪಾರ್ಟಿ ಇಲ್ಲ, ಅವ್ರು ನಮ್ಮ ಪಾರ್ಟಿಗೆ ಬಂದ್ರೆ ಅವಾಗ ನಾವು ಕೂಡಿ ಮಾಡೋದು, ನಾ ಆ ಕಡೆ ಹೋದ್ರೆ ಮಾಡ್ಬೋದು, ಇಲ್ಲಾಂದ್ರೆ ಸುಮ್ಮನೆ ಹಂಗೆ ಚರ್ಚೆ ಹಾಕೋತ ಹೋಗೋದ್ರೆ ಏನೋ ಡಿಸ್ಕಸ್ ಮಾಡಿದ್ರು ಏನೋ ಚರ್ಚೆ ಆತಂತೇಳಿ ನಮಗೆ ಅವ್ರು ಏನು ಹೆಲ್ಪ್ ಮಾಡೋಲ್ಲ, ಅವ್ರು ನಮಗೆ ಪೊಲಿಟಿಕಲಿ ಪಾರ್ಟಿ ಲೈನ್ದಾಗ ಹೆಲ್ಪ್ ಮಾಡೋಕ್ಕಾಗೋದಿಲ್ಲ ರೀ.
ಓಕೆ, ಇದು ಭಾಳ ಕ್ರೂಡ್ ಕ್ವಶನ್ ಅನ್ನಿಸ್ಬೋದು. ಯಾರೋ ಹೇಳ್ತಿದ್ರು ರಮೇಶ್ ಜಾರಕಿಹೊಳಿ ಅವರೇನೋ ಸತೀಶ್ ಅವ್ರಿಗೆ ಹೇಳಿದ್ರಂತೆ, ಒಂದು 60-70 ಜನ ನಾನು ಕರ್ಕೊಂಬ ಉಳ್ದಿದ್ದು ನಾನು ನೋಡ್ಕೊತೀನಿ ಅಂದ್ರಂತೆ. ಈ ಲೆವೆಲ್ಲಿಗೂ ಚರ್ಚೆ ಆಗ್ಬೋದಾ ಅಂತ ಕುತೂಹಲ ಅಷ್ಟೇ ನಮಗೆ. ಸತೀಶ್ ಅವ್ರಿಗೆ ಹೇಳಿದ್ರಂತವ್ರು.
ಇಲ್ಲ ಅಜಿತ್ ಸರ್, 17 ಅಲ್ಲ, 17 ಜನ ಕರ್ಕೊಂಡು ಹೋಗ್ಬೇಕಂದ್ರೆ 19 ರಾಮಾಯಣ ಹಿಡಿದೋಯ್ತು. ಈಗ 56 ಜನ ಯಾರು ಬರ್ತಾರೆ? ಈಗ ನಾವು ಸರ್ಕಾರ ಮಾಡೋದು ಬೇಡ, ಈ ಸರ್ಕಾರ ಕೆಡುವುದು ಬೇಡ, ಇವರೇ 2028 ಬಿದ್ದು ಹೋಗ್ತಾರೆ, ನಾವೇ ಕೆಡುವು ಕೆಟ್ಟ ಹೆಸರು ತೊಗೋಬೇಕೀಗ ರೀ.
ಎಸ್, ಹಾಂ ಹಾಂ,
ಅಲ್ಲ, 2011ರಾಗ ನೀವು 16 ಒಯ್ದಿದ್ರಿ ಬಾಲಚಂದ್ರ ಅವ್ರ.
ಮುಂದೆ ನಮ್ಮ ಸರ್ಕಾರ ಬರ್ತೈತೆ, ಅವ್ರು ಒಳ್ಳೆ ಕೆಲಸ ಮಾಡ್ತೀವಿ ರೀ.
ಎಸ್,
2011ರಾಗ BJP ಅವ್ರದ್ದು 16 ಒಯ್ದಿದ್ರಿ.
ಹಾಂ, ಇದ್ದೂರ್ಲ.
ಹ್ಞೂ
ಹಾಂ ಹಾಂ
2019ರಾಗ ರಮೇಶ್ ಜಾರಕಿಹೊಳಿ 17 ಬೇರೆಯವರು ತಗೊಂಡು BJPಗೆ ಬಂದರು. ಹಂಗಾಗಿ ಕುತೂಹಲದ ಜಾರಕಿಹೊಳಿ ಕುಟುಂಬ ಏನು ಮಾಡುತ್ತೆ ಒಂದು ವೇಳೆ DK Shivakumar ಮುಖ್ಯಮಂತ್ರಿ ಆಗೋ ಪರಿಸ್ಥಿತಿ ಬಂದ್ರ ಅಂತ.
ಹ್ಞೂ ರೀ. ಇಲ್ಲ ಇಲ್ಲ, ಈಗ ಅಲ್ಲ ಪ್ರಶಾಂತರೀಗ ನೋಡ್ರಿ, ಈಗ ಏನಲ್ಲ ಅವಾಗ ಈ ಸರ್ಕಾರ ಬೀಳಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಇಷ್ಟು ಡಿಫ್ರೆನ್ಸ್ ಸಂಖ್ಯೆ ಇದೆ ರೀ. ನೀವು ಲೆಕ್ಕ ಹಾಕಿರೋದು ಇಷ್ಟು 55ರಿಂದ 60 ಜನ ಬರಬೇಕು, ಯಾರು ಬರ್ತಾರೆ ನೀವೇ ಹೇಳಿ, ಬರೋಕೆ ಇಂಪಾಸಿಬಲ್ ರೀ.
ಹ್ಞೂ.
ಆಮೇಲೆ ನಾವು ಈಗ ಇದನ್ನು ಸರ್ಕಾರ ಕೆಡವಿ ಈಗ 2.5 ವರ್ಷದಲ್ಲಿ ಈಗ ಸರ್ಕಾರ ಸಿಕ್ಕಾಪಟ್ಟೆ ಕೆಟ್ಟ ಹೆಸರು ಬಂದಿದೆ ರೀ. ಸೊ ನಾವೀಗೇನ ಸರ್ಕಾರ ಮಾಡೋಕೆ ಹೋದ್ರೆ ಈಗ 2.5 ವರ್ಷ ನಾವು ಗೌರ್ಮೆಂಟ್ ಮಾಡ್ರೆ ಮುಂದೆ ಮತ್ತೆ ನಾವು ಬೀಳ್ತೀವಿ, ಅವ್ರು ಬರ್ತಾರೋ. ಈಗ ಅವ್ರನ್ನೇ ಇಟ್ಕೊಂಡು ಹೋದ್ರೆ ಡೆಫಿನೆಟಾಗಿ ಇವ್ರು ಬೀಳ್ತಾರೋ. ನಾವು 130 140 ನಾವು BJP JDS ನಮ್ಮ ಸೀಟ್ ಬರ್ತೈತಿ. ನಾವು 28 ವಿಚಾರ ಮಾಡೋಕೆ ಈಗ ದಯಮಾಡಿ ಯಾರೂ ವಿಚಾರ ಮಾಡಬಾರ್ದಂತ ನನ್ನ ವೈಯಕ್ತಿಕ ವಿಚಾರ ಈಗ ರೀ.
ಯಾವಾಗ ಬರ್ತೀರಿ ಬೆಂಗಳೂರಿಗೆ?
ಅವ್ರು ಸರ್ಕಾರ ನಡೆಸ್ಕೊಳ್ಳಿ ಅಥವಾ ಬೀಳಲಿ, ಇಲೆಕ್ಷನ್ ಹೋಗಲಿ.
ನಾನು ಅಲ್ರಿ ಬಾಲಚಂದ್ರ ಅವ್ರ, ಬೆಂಗಳೂರಿಗೆ ಯಾವಾಗ ಬರ್ತೀರಿ?
ಬೆಂಗಳೂರು ರೀ.
ನಾನು ಕೇಳಿದೆ 4 ತಿಂಗಳಾತು ನೀವು ಬಂದೇ ಇಲ್ಲ, ಬರೀ DCC bank ಚುನಾವಣೆ, ತಾಲೂಕ ತಾಲೂಕ ಅಡ್ಡಾಡತ್ತೀರಿ ಅಂಥೇಳಿ.
ಹ್ಞೂ, ಇಲ್ಲ ಪ್ರಶಾಂತ್, ಡೆಫಿನೆಟಾಗಿ ನಾನು ಜೂನ್ದಿಂದ ನಾನು ಬೆಂಗಳೂರಿಗೆ ಬಂದಿಲ್ಲ ಅಲ್ಲ. ಯಾಕಂದ್ರೆ ಇಲ್ಲೇ ಈ ಚುನಾವಣೆ ಭಾರಿ, ನಾ ಏನಿಲ್ಲ, ನೀವೇ ಜಿದ್ದಾಜಿದ್ದಿ ಚುನಾವಣೆ ನಡೆದು ನಾನು ಏನಿಲ್ಲ 29 ವರ್ಷ ನಂತರ ಈ ಬ್ಯಾಂಕಿನ ಅಧ್ಯಕ್ಷ ಉಪಾಧ್ಯಕ್ಷ ಬಹುಮತ ಮಾಡಿ ನಮ್ಮವ್ರು ಆಗಬೇಕು ಒಂದು ಹಠದಿಂದ ಇಷ್ಟೊತ್ತ ಟೈಮ್ ತೆಗ್ದೀವಿ. ಡೆಫಿನೆಟಾಗಿ ಬರ್ತೀನಿ ನಾನು, ನವಂಬರಲ್ಲಿ ಬರ್ತೀನಿ, ಡೆಫಿನೆಟಾಗಿ ಸಿಗುಣ್ರಿ, ಭೇಟಿ ಆಗುಣ್ರಿ. ಇನ್ನೂ ಪೊಲಿಟಿಕಲ್ ವಿಚಾರಗಳು ಮತ್ತಿದ್ರೆ ಆಫ್ the record ಭಾಳ ಇರ್ತಾವೆ, ಮಾತಾಡೋಣ್ರಿ.
<laughs> Thank you, thank you Balachandra sir, ಇಷ್ಟೊತ್ತು Asianet Suvarna News ಜೊತೆ ಮಾತಾಡಿದ್ದಕ್ಕೆ thank you Prashant. ಇದರೊಂದಿಗೆ ಇವತ್ತಿನ
Thank you, thank you Ajit sir, Prashant sir, ತಮಗೂ thank you, ನಮಸ್ತೆ ರೀ.
thank you, ಧನ್ಯವಾದ, ಧನ್ಯವಾದ. ಇದರೊಂದಿಗೆ ಇವತ್ತಿನ ಪಾರ್ಟಿ ರೌಂಡ್ಸ್ ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.